ಶ್ರೀ ಸಂತ ಶ್ರೇಷ್ಠ ರಾಜಾರಾಮ್ ಮಹಾರಾಜರು ವಿರಚಿತ ಉಷಾ ಚರಿತ್ರೆ ಅಭಂಗ 14. सांगोनिया थेते अदृश्य पावली, 14वे दिवसा आले जाण तुम्ही. त्या दिवसा उषा जाण मनासी आनंद, खोली मध्ये गेले रात्री माझे. शय्या तयार केली सर्व सामग्रीचे, निजली हो जाण थेते पूर्ण. झोप लागली जाण मध्यरात्री माझे. दास म्हणे ऐका पुढला गोष्ट. ಕನ್ನಡದಲ್ಲಿ ಅರ್ಥ, ಸ್ವಪ್ನದಲ್ಲಿ ಬಂದ ಆ ನಿನ್ನ ಭಾವಿ ಪತಿಯೊಂದಿಗೆ ನೀನು ಸಂತೋಷದಿಂದ ಅವನ ಜೊತೆಗೆ ಕಾಲ ಕಳೆಯುವಿ ಎಂದು ಭವಾನಿಯು ಹೇಳಿ ಅದೃಶ್ಯಳಾದಳು. ಭವಾನಿ ಹೇಳಿದ ಆ 14ನೇ ದಿನ ಬಂದಿತು. ಆ ದಿನ ಉಷಾಳ ಮನ ಆನಂದದಿಂದ ತುಂಬಿತ್ತು. ಭಾವಿ ಪತಿಯನ್ನು ಸ್ವಪ್ನದಲ್ಲಿ ನೋಡುವ ಸಂತೋಷದಲ್ಲಿ ತಾನು ಮಲಗುವ ಕೋಣೆಯನ್ನು ಎಲ್ಲ ಸಾಮಗ್ರಿಗಳಿಂದ ಅಲಂಕರಿಸಿದಳು. ಜೈ ಚಿದಂಬರ್. ಈ ಚಾನಲ್ ಶ್ರೀ ಕ್ಷೇತ್ರ ಕರ್ಕಿಹಳ್ಳಿ ಹಾಗೂ ಶ್ರೀ ಕ್ಷೇತ್ರ ಕನವಳ್ಳಿ ಸದ್ಗುರು ಮಹಾರಾಜರದಾಗಿದೆ. ಜೈ ಚಿದಂಬರ್.